ಒಂದು.
Welcome back. PWD engineer ಪರೀಕ್ಷೆಯಲ್ಲಿ ಅಕ್ರಮ ಪ್ರಕರಣ ನಡೆದಿತ್ತು ಅಂತ ನಿನ್ನೆ ವಿಷಯ ಗೊತ್ತಾಗಿತ್ತು. ಪರೀಕ್ಷೆ ಅಕ್ರಮದ ಬಗ್ಗೆ ಹಾಗಾದ್ರೆ ಪೊಲೀಸರು ಮೌನ ವಹಿಸಿದ್ದಾರೆ. ನ್ಯೂಸ್ 18 ಬಳಿ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಯಾವಾಗ PSI ಪರೀಕ್ಷೆಯಲ್ಲಿ ಹಗರಣ ನಡೆದಿದೆ ಅಂತ ಗೊತ್ತಾಯ್ತು, ಅದಾದ್ಮೇಲೆ ಒಂದೊಂದೇ ಎಕ್ಸಾಮ್ಗಳಲ್ಲಿ, ಬೇರೆ ಬೇರೆ ಎಕ್ಸಾಮ್ಗಳಲ್ಲೂ ಈ ತರ ಹಗರಣ ಆಗಿದೆ ಅಂತ ವಿಡಿಯೋಗಳು, ಆಡಿಯೋಗಳು, ಸಾಕ್ಷಿಗಳು ಸಿಗ್ತಾ ಹೋಗ್ತಾ ಇದೆ. ಈಗ PWD junior engineer ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅನ್ನೋದಕ್ಕೆ ಒಂದು ವಿಡಿಯೋ ಸಾಕ್ಷಿ ಸಿಕ್ಕಿತು. ಈಗ ಪರೀಕ್ಷೆಗೂ ಮುನ್ನವೇ ಲೀಕ್ ಆಗಿತ್ತು ಪ್ರಶ್ನೆ ಪತ್ರಿಕೆ. ಪೇಪರ್ ಲೀಕ್ ಮಾಡಿದ RD Patil ಹಾಗೇನೆ ಆತನ ಸಹಚರರ ಬಗ್ಗೆ ಬಂಧನ ಆಗಿದೆ. ಅಭ್ಯರ್ಥಿಗಳಿಗೆ ಬ್ಲೂಟೂತ್ ಡಿವೈಸ್ ಅನ್ನ ಇವ್ರು ಕೊಟ್ಟಿದ್ರು, ಆ ಮುಖೇನ ಒಂದು ಅನುಕೂಲ ಮಾಡಿಕೊಟ್ಟಿದ್ರು. ಲಾಡ್ಜ್ ನಿಂದ ಉತ್ತರವನ್ನ ಕಿಂಗ್ ಪಿನ್ಗಳು ರವಾನೆ ಮಾಡಿದ್ರು. ಅಭ್ಯರ್ಥಿ ವೀರಣ್ಣ ಗೌಡಗೆ ಬ್ಲೂಟೂತ್ ಕೈ ಕೊಟ್ಬಿಟ್ಟಿದೆ. ಟೆಕ್ನಾಲಜಿ ನಂಬ್ಕೊಂಡಿರಕ್ಕಾಗಲ್ಲ ಅಂತಾರಲ್ಲ, ಮಾಡಿರೋದೇ ಅಕ್ರಮ, ಅಲ್ಲಿ ಬ್ಲೂಟೂತ್ ಕೈ ಕೊಟ್ಟಿದೆ. ಆನ್ ಮಾಡಕ್ ಬರ್ಲಿಲ್ಲ ಅಂತ ಕಾಣಿಸುತ್ತೆ, ಅಲ್ಲೇನೋ ಸ್ವಲ್ಪ ಗೊಂದಲ ಆಗಿದೆ. ಕಷ್ಟಪಟ್ಟು ಆನ್ ಮಾಡ್ತಾ ಇದ್ದಾಗ ಪರೀಕ್ಷೆ ಅಂದ್ಮೇಲೆ ಮೇಲ್ವಿಚಾರಕರು ಇದ್ದೇ ಇರ್ತಾರೆ. ಈ ಅಭ್ಯರ್ಥಿ ಮೇಲ್ವಿಚಾರಕರ ಕೈಗೆ ಸಿಕ್ಕಾಕೊಂಬಿದ್ದ. ವೀರಣ್ಣಗೌಡ ಈತನಿಗೆ ಸಹಕಾರ ನೀಡಿದವರ ಮೇಲೆ ದೂರು ದಾಖಲಾಗುತ್ತೆ. ಅಕ್ರಮದ ಬಗ್ಗೆ ಈಗ ಪೊಲೀಸರು ಸೈಲೆಂಟ್ ಆಗಿರೋದು ಯಾಕೆ? ಸೋಮ ಹಾಗೇನೆ ಸಂಗಮೇಶ್ ವಿರುದ್ಧ ಮಾತ್ರ ದೂರು ದಾಖಲಾಗಿದೆ. RD Patil ಹಾಗೇನೆ ಮಂಜುನಾಥ್ನನ್ನ ಪೊಲೀಸರೀಗ ಬಂಧಿಸಿದ್ದಾರೆ. ಬೇರೆ ಪ್ರಕರಣದಲ್ಲಿ ಬಂಧಿಸಿದ್ರು ಕೂಡ ಚಾರ್ಜ್ ಶೀಟ್ ನಲ್ಲಿ ಈ ಹಿಂದೆ ಅರೆಸ್ಟ್ ಮಾಡಿದ್ರು ಕೂಡ ಉಲ್ಲೇಖ ಆಗಿಲ್ಲ. ಯಾಕೆ ಅಕ್ರಮದ ಬುಡಕ್ಕೆ ಪೊಲೀಸರು ಕೈ ಹಾಕ್ಲಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿ ಉದ್ಭವವಾಗುತ್ತೆ. ಯಾಕಂದ್ರೆ ಈ ಮಂಜುನಾಥ್ ಮೇಳಕುಂದ ಹೆಸರೇನಿದೆ, ನೆನ್ನೆನೂ ನಾವು ನ್ಯೂಸ್ 18 ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಬಹುಶಃ ಈತ ಪೊಲೀಸರ ಕೈಗೆ ಸಿಕ್ಕರೆ ಖಂಡಿತವಾಗ್ಲೂ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಅಕ್ರಮ ಏನಾಗಿದೆ ಅದು ಬಯಲಿಗೆ ಬರುತ್ತೆ, ದೊಡ್ಡ ದೊಡ್ಡ ಹೆಸರುಗಳು ಬಯಲಿಗೆ ಬರುತ್ತೆ ಅಂತ. ಈ ಹಿಂದೆನೆ ಅಕ್ರಮದ ವಿಷಯವಾಗಿ ಮಂಜುನಾಥ್ನನ್ನ ಬೆಂಗಳೂರಲ್ಲಿ ಪೊಲೀಸರು ಬಂಧಿಸಿದ್ರು, ಅಂದ್ರೆ ವಿಚಾರಣೆ ಮಾಡಿದ್ರು. ಆದ್ರೆ ಈತನ ಹೆಸರು ಮಾತ್ರ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಚಾರ್ಜ್ ಶೀಟ್ ನಲ್ಲೂ ಕೂಡ ಆತನ ಹೆಸರನ್ನ ಅವರು ಉಲ್ಲೇಖ ಮಾಡಿಲ್ಲ. ಸೊ ಹಾಗಾಗಿ ಈ ಸಣ್ಣ ಸಣ್ಣ ಮೀನುಗಳ ಹೆಸರು ಮಾತ್ರ ಅವರು ಮೆನ್ಷನ್ ಮಾಡಿದ್ದಾರೆ ಹೊರತು ತಿಮಿಂಗಿಲಗಳ ಬಗ್ಗೆ ಯಾಕೆ ಗಮನ ಹರಿಸ್ಲಿಲ್ಲ, ಚಾರ್ಜ್ ಶೀಟ್ ನಲ್ಲಿ ಯಾಕೆ ಉಲ್ಲೇಖ ಮಾಡ್ಲಿಲ್ಲ ಅನ್ನೋದು ಸಹಜವಾಗಿ ಒಂದು ಪ್ರಶ್ನೆ ಪೊಲೀಸರ ಮೇಲೇನೆ ಮೂಡುವಂತೆ ಈಗ ಮಾಡ್ಬಿಟ್ಟಿದೆ.